ಅಲ್ಲಿ ಬಿಡ್ತೀನಿ.
ರಿವರ್ಸ್ ತಗೋರಿ.
ಈ ರಿವರ್ಸ್ ತೋರಿ ವಿನಾಯಕಣ್ಣ.
ಏ, ಏನ್ ಮಾಡಂಗಿಲ್ಲ ಅದ.
ಮಾತಾಡಬೇಡ್ರಿ ಸುಮ್ಮನೆ ಅಷ್ಟೇ.
ಐತ್ ನೋಡಲ್ಲಿ, ಅಲ್ಲೇ ನಿಂತತ್ ನೋಡ.
ಮಾತಾಡಬೇಡ್ರಿ ಸುಮ್ಮನೆ, ಕೇಳಿಸ್ತೈತಿ. ಕುಂತಲ್ಲೇ ಆರಾಮ್.
ಹೇ ಗಾಯ್ಸ್, ಎಲ್ಲರೂ ಹೆಂಗದಿರಿ? ಸೊ ಈ ಸಂಡೇ ನಾವು ಫ್ರೆಂಡ್ಸ್ ಎಲ್ಲ ಸೇರಿ ನಮ್ಮ ನಮ್ಮ ಕೆಲ್ಸಕ್ಕೆ ರಜೆ ಹಾಕಿ ಎಲ್ಲಿಗಾರ ನೈಟ್ ಔಟ್ ಹೋಗೋಣ ಅಂತ ಪ್ಲಾನ್ ಮಾಡಿದ್ವಿ. ಸೊ ನೈಟ್ ಔಟ್ ಅಂದ್ರೆ ಹೆಂಗಿರ್ಬೇಕಪ್ಪ ಅಂದ್ರೆ, ಹೋಗುವಾಗ ಥ್ರಿಲ್ ಇರ್ಬೇಕು, ಅದ್ರ ಜೊತೆ ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ಕೂಡ ಆಗ್ಬೇಕು. ಸೊ ಆ ಥರ ಯಾವ ಪ್ಲೇಸ್ ಐತಿ ಅಂತ ಹುಡುಕಿದಾಗ ನಮ್ಮ ಕಣ್ಣಿಗೆ ಬಿದ್ದಿದ್ದು Dandeli Forest. ದಾಂಡೇಲಿನೇ ಯಾಕಪ್ಪ ಅಂದ್ರೆ ಇದು ನಮ್ಮೂರಿಂದ ಬರೀ 70 ಕಿಲೋಮೀಟರ್ ಅಷ್ಟೇ ದೂರ ಐತಿ. ಮತ್ತು ಇವಾಗಿನ ಸೋಷಿಯಲ್ ಮೀಡಿಯಾ ನ್ಯೂಸ್ ಒಳಗೆ ಇನ್ನೇನು ಬರತೈತಪ್ಪ ಅಂತಂದ್ರೆ, ದಾಂಡೇಲಿ ಒಳಗೆ ರಾತ್ರಿ ಕಾಡು ಪ್ರಾಣಿಗಳೆಲ್ಲ ಅಂದ್ರೆ ಹುಲಿ, ಚಿರತಿ, ಆನಿ, ಕರಡಿ ಇವೆಲ್ಲ ರಾತ್ರಿ ಹೊತ್ತು ರೋಡ್ನಾಗ ಬರತ್ತಾವಂತ. ಸೊ ನಮಗೂ ಇವನ್ನೆಲ್ಲ ನೋಡಬೇಕನ್ನೋ ಕ್ಯೂರಿಯಾಸಿಟಿ ಜಾಸ್ತಿ ಆಯ್ತು. ಅದಕ್ಕೆ Dandeli Forest ಹೋಗ್ಬೇಕಂತ ಫೈನಲ್ ಮಾಡಿದ್ವಿ. ಸೊ ಈ ವಿಡಿಯೋ ಮುಂದೆ ಭಾಳ ಇಂಟ್ರೆಸ್ಟಿಂಗ್ ಐತಿ, ಯಾರು ಎಲ್ಲೂ ಸ್ಕಿಪ್ ಮಾಡ್ದಂಗೆ ಕೊನೆವರೆಗೂ ನೋಡ್ರಿ. ಸೊ ಜರ್ನಿ ಮಾಡಕ್ಕೆ ನಮ್ಮ ಕಾರ್ನು ರೆಡಿಯಾಗಿ ನಿಂತಿತ್ತು. ಅಲ್ಲೇ ನಮ್ಮ ಇನ್ನೊಬ್ಬ ಫ್ರೆಂಡ್ ಸಿಕ್ಕ, ಹಂಗೆ ಇನ್ನಿಬ್ಬರು ಫ್ರೆಂಡ್ಸ್ನು ಅಲ್ಲೇ ಬಂದರು. ಸೊ ಎಲ್ಲರೂ ಸೇರಿ ನಮ್ಮ ನಮ್ಮ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ನೋಡ್ರಿ, ಫ್ರೆಂಡ್ಸ್ ಎಲ್ಲ ಸೇರಿ ಎಲ್ಲರ ಒಂದು ಟ್ರಿಪ್ಪಿಗೆ ಹೊಂಡು ಒಂಥರ ಮಜಾ ಅಲ್ಲ. ಓಕೆ, ಸೊ ನಾವೆಲ್ಲ ಹೊರಗೆ ಹೋಗುವಾಗ ಎಲ್ಲೂ ಹೋಟೆಲ್ ಊಟ ಮಾಡೋದಿಲ್ಲ. ಯಾಕಪ್ಪ ಅಂತಂದ್ರೆ ಹೋಟೆಲ್ ಊಟ ನಮ್ಗೆ ಆಗಿ ಬರಲ್ಲ. ಯಾಕಂದ್ರೆ ನಾವೇ ಗ್ಯಾಸ್ ತೊಗೊಂಡು ಫ್ರೆಶ್ ತರಕಾರಿ ತೊಗೊಂಡು ಅಡುಗೆ ಮಾಡೋಕೆ ಏನೇನು ಬೇಕದನ್ನೆಲ್ಲ ಸಾಮಾನು ತೊಗೊಂಡು ಆರಾಮ್ ಕುಂತು ಅಡುಗೆ ಮಾಡ್ಕೊಂಡು ಊಟ ಮಾಡ್ತೀವಿ. ಅದು ನೋಡ್ರಿ ನಮ್ಗೆ ಹೊಟ್ಟೆ ತುಂಬೋದು. ಸೊ ಅದ್ರ ಸಂಬಂಧ ಅಲ್ಲೇ ಒಂದು ಮೋರೊಳಗೆ ಅಕ್ಕಿ ತೊಗೊಂಡ್ವಿ. ಸೊ ಅದೇ ಥರ ವೆಜಿಟೇಬಲ್ಸು ಬೇಕಿತ್ತಲ್ಲ, ಟಮಾಟಿ, ಉಳ್ಳಾಗಡ್ಡಿ ಇವೆಲ್ಲ ಬೇಕಿತ್ತು. ಸೊ ಅಲ್ಲೇ ಒಂದು ಮಾರ್ಕೆಟ್ ಒಳಗೆ ಅದನ್ನು ಪರ್ಚೇಸ್ ಮಾಡಿ ಹಂಗೆ ಮುಂದೆ ಹೊಂಟ್ವಿ. ಹಂಗೆ ಒಂದು ಕಿರಾಣಿ ಶಾಪಿಗೆ ಬಂದು ಪ್ಲೇಟು, ಲೋಟ, ಆಮೇಲೆ ಮಸಾಲೆ ಪ್ಯಾಕೆಟ್ ಎಲ್ಲ ಪರ್ಚೇಸ್ ಮಾಡಿದ್ವಿ.
ಈಗ ಇಲ್ಲಿ ಕಿರಾಣಿ ಸಂತೆ ತಗೊಂಡು ಇಲ್ಲಿ ಯಾರು ಅಡಿಗೆ ಮಾಡಕ್ ಉಪಯೋಗ ಇದ್ದ ಸತ್ತಪ್ಪದು ಹೆಣ್ಮಕ್ಳಿಗೆ ಫೇಮಸ್.
ಮರ ಇಂಥವೆಲ್ಲ ಮಾತಾಡ್ಬೇಡ. ನಮ್ಮ ದೋಸ್ತ ಈಗ ಜರ್ನಿ ಮಾಡತ್ತೀವಿ ಅಂತೇಳಿ ಭಾಳ ಖುಷಿಲೇ ಅದಾನ. ಅದಕ್ಕೆ ನೋಡ್ರಿ ಹೆಂಗೆ ಹೆಂಗೆ ಮಾಡದಾನ ಇಲ್ಲೇ, ಕೈ ತೋರ್ಸೋದು ಹಿಂಗೆ ಮಾಡೋದೆಲ್ಲ. ಹಂಗೆ ಅಲ್ಲೇ ಒಂದು ಕಬ್ಬಿನ ಅಂಗಡಿ ಇತ್ತು, ಕಬ್ಬಿನ ಹಾಲಿನ ಅಂಗಡಿ ಇತ್ತು. ಕಬ್ಬಿನ ಹಾಲನ್ನು ಕುಡಿದ್ವಿ ಸ್ವಲ್ಪ ತಂಪಾಗಲಿ ಅಂತೇಳಿ. ಯಾಕಂದ್ರೆ ಆ್ಯಕ್ಚುಲಿ ಟೈಮ್ 4 ಗಂಟೆ ಆಗಿತ್ತು ನಮ್ಗೆ.
ಕುರುಕ್ಷೇತ್ರದೊಳಗೆ ಏನಂದಲ್ಲ ಮಣ್ಣ.
ಇನ್ನೂ ಕೆಂಪು ಐತಂತ್ರಿ ಅಲ್ಲಿ. ನಮ್ಮ ಈ ನೈಟ್ ಔಟಿಗೆ ನಮ್ಮ ಇನ್ನೊಬ್ಬ ದೋಸ್ತರು ಈಗ ಬಂದು ಆ್ಯಡ್ ಆದ್ರು ನೋಡ್ರಿ. ಯಾಕಪ್ಪ ಅಂದ್ರೆ ನಾವು ಆಗಲೇ ಇವ್ರನ್ನ ಫೋನ್ ಮಾಡಿದಾಗ ಇವ್ರು ಏನಂತಂದ್ರೆ, ನನಗೆ ಸ್ವಲ್ಪ ಕೆಲಸ ಐತಿ, ನೀವು ಮುಂದೆ ಹೋಗಿರ್ರಿ, ನಾನು ಹಿಂದೆ ಬರ್ತೀನಿ ಅಂತಂದಿದ್ರು. ಸೊ ಅದಕ್ಕೆ ಸಂಬಂಧ ನಾವು ಮುಂದೆಲ್ಲ ಐಟಮ್ಸ್ ತೊಗೊಂಡು ಅವ್ರ ಸಂಬಂಧ ವೇಟ್ ಮಾಡ್ತಿದ್ವಿ. ಅವರಲ್ಲೇ ಬಂದರು. ಹೋಗೋದಾರಾಗ ಎಮ್ಮೆ ಅಡ್ಡ ಬರತ್ತಿದ್ವು. ಅದಕ್ಕೆ ಸ್ವಲ್ಪ ಎಮ್ಮೆ ಸರಸ್ಪ ಅಂತ ನಮ್ಮ ದೋಸ್ತಿಗೆ ಹೇಳಿದ್ರೆ ನೋಡ್ರಿ ಅವ ಹೆಂಗೆ ಓಡ್ಸಾತಾನ ಎಮ್ಮಿನೆಲ್ಲ.
ಅಷ್ಟ ಅಲ್ಲಿ ಎಟ್ಗಿಟ್ಟಿ ಅವಾಗ.
ಬಂದಿರಿ, ಏನಾಗ ಮಾಡಕ್ ಬರಲ್ರಿಪ್ಪ.
ಸೊ ನಮ್ಮ ಅಣ್ಣಾರೊಬ್ರು ಅಡುಗೆ ಮಾಡೋರು ಎಕ್ಸ್ಪರ್ಟ್ ನೋಡ್ರಿ. ನೋಡ್ರಿ, ಅಡುಗೆ ರೆಡಿ ಮಾಡತ್ತಾರ ಅವ್ರೆ. ಆ್ಯಕ್ಚುಲಿ ಬಿರಿಯಾನಿ ಮಾಡತ್ತೀವಿ. ಬಿರಿಯಾನಿ ಮಾತ್ರ ಸಖತ್ತಾಗೈತ್ರಿ ಟೇಸ್ಟ್. ನಿಮ್ಗೆ ಹೇಳಿದ್ರೆ ಗೊತ್ತಾಗಲ್ಲ, ಒಂದ್ಸಲ ಟೇಸ್ಟ್ ಮಾಡಿರಿ, ಗೊತ್ತಾಗ್ತೈತೆ ನಿಮಗೂ. ಇಲ್ಲಿ ಸ್ವಲ್ಪ ನೋಡ್ರಿ, ಲಿಟ್ರಲಿ ಟೈಮ್ ಸಂಜೆ 6:30 ಎಷ್ಟು ಕತ್ಲಾಗಿತ್ತು ಸ್ವಲ್ಪ ನೋಡ್ರಿ ನೀವು. ನಮಗಂತೂ ಏನು ಕಾಣಿಸಲ್ತ, ಫುಲ್ ಫಾರೆಸ್ಟ್ ಒಳಗದೇವಿ, ಇನ್ನೂ ಎಂಟರ್ ಆಗೀವಿ, ಬಟ್ ಇನ್ನೂ ಏನೂ ಇಲ್ಲ. ಅವಾಗಲೇ ಎಷ್ಟು ಕತ್ಲ, ಫುಲ್ ಭಯ ಆಗತ್ತಿತ್ತು, ಬಟ್ ಮಸ್ತ್ ಅನ್ಸತೈತ್ತು.
ಹಾಡೋದು ಹಚ್ಚ ಇನ್ಯಾಕೆ ಒಂದು ಇದು ಕತೆ. ಇದು ಗಂಗಮ್ಮನ ಸ್ಟೈಲ್ ಹಾಡತ್ತಲೆ.
ಒಬ್ಬ ಗಂಗ್ನಮ್ ಸ್ಟೈಲ್.
ಅಪ್ಪನ್ ಗಂಗಾ ಸ್ಟೈಲ್ ಜಿಂಗ್ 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 ಅಪ್ಪನ್ ಗಂಗಾ ಸ್ಟೈಲ್ ಜಿಂಗ್.
ಸೊ ಆರಾಮಾಗಿ ಕುಂತ ಊಟ ಎಲ್ಲ ಮಾಡಿದ್ವಿ ರೀ, ಬಿರಿಯಾನಿ ಮಾಡಿದ್ವಿ, ಬಿರಿಯಾನಿ ತಿಂದ್ವಿ. ಸೊ ಬಿರಿಯಾನಿ ತಿಂದು ಹೋಗುವಷ್ಟೊತ್ತಿಗೆ ಟೈಮ್ ಆಲ್ಮೋಸ್ಟ್ 8:30 ಆಗಿತ್ತು. ನಮ್ಮ ಜರ್ನಿ ಮತ್ತೆ ಸ್ಟಾರ್ಟ್ ಆಯ್ತು. ಇವಾಗ ನಾವು ರೀಚ್ ಆದ್ವಿ ಹಳಿಯಾಳ. ಸೊ ಇಲ್ಲಿಂದ ಇನ್ನೂ 30 ಕಿಲೋಮೀಟ್ರ್ ಜರ್ನಿ. ಇಲ್ಲೇ ಒಂದು ಶಾಪ್ ಒಳಗೆ ಯಾವ ರೋಡ್ಗೆ ಹೋದ್ರೆ ಪ್ರಾಣಿಗಳು ಕಾಣ್ತಾವ್ರಿ ಅಂತ ನಾವು ಸುಮ್ಮನೆ ಕೇಳಿದ್ವಿ. ಅವ್ರು ನಮ್ಗೆ ಲೊಕೇಶನ್ ತೋರಿಸಿದ್ರು.
ಹಾ, ಊರಿಗೆ ಹೋಗು ಮಂದಿ ಭಾಳ ಎತ್ತಾಗ ಹೋಗ್ತೇವೆ.
ಸೊ ಅವ್ರು ಹೇಳೋ ಪ್ರಕಾರ ಇದೇ ದಾರಿ ಒಳಗೆ ಇನ್ನೂ 25 ಕಿಲೋಮೀಟ್ರ್ ಮುಂದೆ ಹೋಗ್ರಿ, ಅದಾದಮೇಲೆ ಭಗವತಿ ಕುಳಗಿ ಅಂತ ಒಂದು ರಿಸರ್ವ್ ಫಾರೆಸ್ಟ್ ರೋಡ್ ಬರ್ತದಂತ. ಆ ರೋಡಿಗೆ ಹೋದ್ರೆ ಪ್ರಾಣಿಗಳು ಕಾಣ್ತಾವಂತ. ಬಟ್ ಆ ರೋಡ್ ಈವ್ನಿಂಗ್ 6 ಗಂಟೆಗೆ ಬಂದಂತ. ಆ್ಯಕ್ಚುಲಿ ಮಾರ್ನಿಂಗ್ 6 ಗಂಟೆಯಿಂದ ಈವ್ನಿಂಗ್ 6 ಗಂಟೆ ಮಟ್ಟ ಅಷ್ಟೇ ಓಪನ್ ಅಂತ. ಅದಾದ್ಮ್ಯಾಗ ಬಂದಂತ. ಯಾಕಂದ್ರೆ ಅಲ್ಲೇ ಕಾಡು ಪ್ರಾಣಿಗಳು ಸಂಜೆ 6 ಗಂಟೆ ಮ್ಯಾಗ ಭಾಳ ಓಡಾಡ್ತಾವಂತ. ಅದಕ್ಕೋಸ್ಕರ 6 ಗಂಟೆ ರೋಡ್ ಬಂದ್ ಮಾಡ್ತಾರಂತ. ಅದಕ್ಕೆ ನೀವು ಸ್ವಲ್ಪ ಜಲ್ದಿನೇ ಹೋಗ್ರಿ, ನಿಮ್ಮ ಲಕ್ ಇದ್ರೆ ರೋಡ್ ಇನ್ನೂ ಓಪನ್ ಇರ್ಬೋದು ಅಂತ ಹೇಳಿದ್ರೆ. ಅದಕ್ಕೆ ನಾವು ಜಲ್ದಿ ಜಲ್ದಿ ಮತ್ತೆ ಗಾಡಿ ಹತ್ತಿ ನಮ್ಮ ಪ್ರಯಾಣ ಸ್ಟಾರ್ಟ್ ಮಾಡಿದ್ವಿ, ಬೇಗ ಅಲ್ಲಿ ಹೋಗಿ ತಲುಪಬೇಕಂತೇಳಿ. ಬಟ್ ನಮ್ದು ಬ್ಯಾಡ್ ಲಕ್ ಇತ್ತು ಅನ್ಸತ್ತೆ, ಆ ರೋಡ್ ಆಲ್ರೆಡಿ ಕ್ಲೋಸ್ ಆಗಿತ್ತು. ಸೊ ಫಾರೆಸ್ಟ್ ಆಫೀಸರ್ ನಮ್ಗೆ ಬಿಡಲಿಲ್ಲ, ಏನು ಮಾಡಿದ್ರು ಬಿಡಲಿಲ್ಲ. ಭಾಳ ಬೇಜಾರಾಯ್ತು. ನೋಡಿ, ಬೇರೆ ಯಾವ್ದಾದ್ರು ರೋಡ್ಲೇ ಹೋಗ್ಬೋದು ಅಂತೇಳಿ ಮತ್ತೆ ಬೇರೆ ರೋಡ್ಲೇ ಹೋಗ್ಬೇಕಂತ ಗಾಡಿ ರಿಟರ್ನ್ ತೊಗೊಂಡ್ವಿ. ರಾತ್ರಿ ವಾಹನ ಸಂಚಾರ ನಿಷೇಧ, no entry for all vehicles 6 PM to 6 AM. ಜೊತೆಗಾಗಲೇ time 10 ಗಂಟೆ ಆಗಿತ್ತು. ಅಲ್ಲೇ ಒಂದು ಚಾ ಅಂಗಡಿ ಇತ್ತು, ಅಲ್ಲಿ ಒಂದು ಸ್ವಲ್ಪ ಫ್ರೆಶ್ ಆಗಿ ಚಾ ಕುಡಿದ್ವಿ, ಮತ್ತು ಗಾಡಿ ಒಳಗೆ ಕುಂತ ಹೊಂಟ್ವಿ. ನಮ್ಗೆ ಇಲ್ಲೊಂದು ಏನೋ ದರ್ಶನ ಆತು ನೋಡ್ರಿ ಲಾಸ್ಟಿಗೂ. ಏನಪ್ಪ ಅಂತ ನೋಡಿದ್ರೆ ಒಂದು ನರಿ. ನರಿ ಫಸ್ಟಿಗೆ ಒಂದು ನರಿ ಕಾಣುತ್ತೆ. ಸೊ ಮುಂದೆ ನಮ್ಗೆ ಶುಭ ಆತಪ್ಪ ಅಂತೇಳಿ ಅನ್ಕೊಂಡು ನಾವು ಮುಂದೆ ಹೊಂಟಿವಿ. ಯಾಕಂದ್ರೆ ನರಿ ಒಂದು ಶುಭ ಸೂಚಕ ಅಂತಾರೆ. ನರಿ ಕಂಡಿತ್ತು ಅಂದ್ಮ್ಯಾಗ ನಾವು ಯಾವ ಕೆಲಸ ಕೊಟ್ಟೀವಿ ಆ ಕೆಲಸ ಸಕ್ಸಸ್ ಆಕೈತೆ ಅಂತ ನಮಗೊಂದು ಮನಸ್ಸೊಳಗೆ ಹೋಪ್ ಇತ್ತು. ನೋಡೋಣ ಏನಾಗ್ತಿದೆ ಅಂತ.
ಅಲ್ಲೇ
ನೋಡ್ರಿ ಬೋರ್ಡ್, ಎಚ್ಚರಿಕೆ, ಕರಡಿ, ಚಿರತೆ ಹಾಗೂ ಇತರೆ ವನ್ಯಜೀವಿ ಪ್ರಾಣಿಗಳಿಂದ ಜಾಗೃತರಾಗಿರಿ.
ನಿಮ್ಗೊಂದು ಮಾತು ಹೇಳ್ತೀನಿ, ನೀವು ನಂಬ್ತಿರಿಲ್ಲೋ ಗೊತ್ತಿಲ್ಲ, ಬಟ್ ನಿಜವಾಗ್ಲೂ ರೀ ಸ್ವೇರ್ ಆಗ್ಲೂ ನಾವು ಹುಲಿ ನೋಡಿದ್ವಿ.
ನೋಡಿದ್ರ ವಿನಾಯಕರ
ಹೆಂಗಪ್ಪ ಅಂತಂದ್ರೆ ನಾನು ಫುಲ್ ವಿಡಿಯೋ ಮಾಡ್ಕೊತ ಬರತ್ತಿದ್ದೆ, ಒಂದು ತಾಸಾದ್ರೂ ಯಾವ ಪ್ರಾಣಿನೂ ಕಾಣಲಿಲ್ಲ. ಯಪ್ಪ ಏನು ಕಾಣೋದಿಲ್ಲ ಬಿಡಂತ ವಿಡಿಯೋ ಜಸ್ಟ್ ಆಫ್ ಮಾಡಿದೆ.
ಗಾಡಿ ಅವಾಜಿಗೆ ಓಡ್ ನೋಡ್ರಿ.
ಆಫ್ ಮಾಡಿದ 5 ನಿಮಿಷಕ್ಕೆ ರೀ ಇದೇ ಸ್ಟ್ರೇಟ್ ರೋಡಿಂದ ಈ ರೋಡಿಂದ ನಡ್ಕೊಂತ ಹೊಂಟಿತ್ತು.
ಶಿಟ್, ವಿಡಿಯೋ ಮಾಡ್ಲಿಲ್ಲ ನೋಡ.
ನಮ್ಮ ಗಾಡಿ ಬಂದ ಕೂಡಲೇ ಸಡನ್ಲಿ ಸೈಡಿಗೆ
ಏನ
ಗಾಡಿ ಅವಾಜಿಗೆ ನಿಂದ್ರಂಗಿಲ್ಲ ಅವು, ಓಡ್ ಹೋಗ್ಬಿಡ್ತಾವ.
ಪಾಸ್ ಆತ. ನಿಜವಾಗ್ಲೂ ರೀಪ ದೇವರಾಣಿಗೂ ಹುಲಿ ನೋಡಿದೆ, ನನಗೆ ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ ಅಂತ ಭಾಳ ಸಿಟ್ಟು ಬಂತ್ರೀಪ.
ನಿಂದ್ರ ನಿಲ್ಲಕ
ಇದೊಂದು ಫಸ್ಟ್ ಸೀನ್ ನೋಡ್ರಿ, ಇದ್ರ ಬಗ್ಗೆ ನಾನು ನಿಮಗೆ ಈಗ ಹೇಳ್ತೀನಿ ಮುಂದೆ. ಆಗಲೇ ಒಂದೇನು ಚಿರತೆ ಪಾಸ್ ಆತಲ್ಲ, ಅದ ಪ್ಲೇಸ್ ನೋಡ್ರಿ, ಎಕ್ಸಾಕ್ಟ್ ಪ್ಲೇಸ್. ಆ ವಿಡಿಯೋ ಯಾವ್ದಂದ್ರೆ ಹಳೇದು ಒಬ್ಬರು ಇನ್ಸ್ಟಾಗ್ರಾಮ್ದಾಗ ಹಾಕಿದ್ರೆ ಆ ವಿಡಿಯೋ ನಾನು ಕಟ್ ಮಾಡಿ ಇಲ್ಲಿ ಹಾಕಿದ್ದೆ, ಯಾಕಂದ್ರೆ ನಿಮಗೆ ಪ್ಲೇಸ್ ಗೊತ್ತಾಗಲಿ ಅಂತೇಳಿ. ಇದೇ ಪ್ಲೇಸ್ನಾಗಿಂದ ಚಿರತೆ ಓಡಿ ಹೋಗಿತ್ತೆ, ಆ ಪ್ಲೇಸ್ನಾಗ ನಿಂತೆ ನಾನೀಗ. ಬಟ್ ಇಲ್ಲಿ ಯಾವ ಪ್ರಾಣಿನೂ ಇಲ್ಲ ನೋಡ್ರಿ.
ಐತಿ.
ನಾವು ಆಗಲೇ ನೋಡಿದ ಹುಲಿ ಇಲ್ಲೇ ಐತೆ, ಅದ್ರ ಕಣ್ಣು ಕಾಣತೈತಿ.
ನಿಂತತ್ ನೋಡಲ್ಲಿ.
ಕುಂತದ ಅಲ್ಲೇ ಐತಿ.
ಇದು ಮಾಡ್ರಿ.
ಅಣ್ಣ, ಒಂದ್ ಸ್ವಲ್ಪ ಅಲ್ಲಿ ಬಿಡ್ತೀನಿ ನೋಡ.
ರಿವರ್ಸ್ ತಗೋರಿ, ರಿವರ್ಸ್.
ಏ ರಿವರ್ಸ್ ತೋರಿ ವಿನಾಯಕಣ್ಣ.
ಏ, ಏನ್ ಮಾಡಂಗಿಲ್ಲ ಅದ.
ಏ, ಮಾತಾಡಬೇಡ್ರಿ ಸುಮ್ಮನೆ ಅಷ್ಟ.
ನೀ ಐತ್ ನೋಡಲ್ಲಿ, ಅಲ್ಲೇ ನಿಂತತ್ ನೋಡದು.
ಮಾತಾಡಬೇಡ್ರಿ ಸುಮ್ಮನೆ, ಕೇಳಿಸ್ತೈತಿ. ಕುಂತತ್ ಅಲ್ಲೇ ಆರಾಮ್.
ಕುಂತ್ರ ನಾನು ನಿಂತತ್.
ಹೌದು, ನೋಡಾಕ್ತತಿ ಈಗ. ಇಲ್ಲಿ ನೋಡಾಕ್ತತಿ.
ಹೋತ ಹೋತ.
ಹಾ, ಹೋತ್.
ಹಾ, ಹುಲಿ ಹುಲಿ ಹುಲಿ
ಹುಲಿ ಅದ.
ಅಯ್ಯೋ, ಹುಲಿನ
ಐತಿಲ್ಲ.
ನಾ ಹೇಳತೇನ ಹುಲಿ ಅಂತ.
ಬಂದಿದ್ದಕ್ಕೂ ಮಾತು ಸಿಕ್ತು ನಡಿ.
ಇಳಿದ್ರೆ ವರ್ಷಕ್ಕ
ಹಾ, ವಿನಾಯಕ, ಅಲ್ಲೇ ಐತದ ರಿವರ್ಸ್ಗೆ ಮಕ್ಷನ್ಗೆ ಐತಿ ಸ್ವಲ್ಪ ಮುಖರಿಗೆ ಮಕ್ಷನ್.
3 ದಿವಸ.
ಸ್ಲೋ ಮೋಷನ್ ಒಳಗೆ ನೋಡ್ರಿ ಒಂದ್ಸಲ.
ಹಿಂದೆ ಐತದೆಲ್ಲ ಈಗ.
ಕುತ್ತಿಗೆಗೆ ಚಿಗಿತಾವ ಮತ್ತು
ಬ್ಲ್ಯಾಕ್ ಚಿರತೈತಲ್ರಿ ವಿನಾಯಕರ,
ಬಂದ್ರ ಬಂತ ವಿನಾಯಕ, ಅದ ಬರ್ನ ಬಂತಂದ್ರ ಏನ್ ಮಾಡವ?
ವಿನಾಯಕರ.
ಆ್ಯಕ್ಚುಲಿ ನಮ್ಗೆ ಹುಲಿ ಕಂಡಿದ್ದ 1:30 2 ಗಂಟೆ ಸುಮಾರು. ಬಟ್ ಆಮೇಲೆ 5 ಗಂಟೆ ಮಟ್ಟ ಅಡ್ಡಾಡಿದ್ವಿ ರೀ, ನಮ್ಗೆ ಏನು ಒಂದು ನಾಯಿನೂ ಕಾಣಲಿಲ್ಲ ಆಮ್ಯಾಗ. ಸೊ ಬೇಜಾರಾಗಿ ಅಲ್ಲೇ ಒಂದು ಅರ್ಧ ತಾಸು ಮಕ್ಕೊಂಡ್ವಿ. ಸೊ ಅಲ್ಲಿಂದ ನೆಕ್ಸ್ಟ್ ಲೆಫ್ಟಿಗೆ ಹೋದ್ರೆ ಅಲ್ಲೊಂದು ಯಾವುದೋ ಪ್ಲೇಸ್ ಐತಿ, ಅಲ್ಲಿ ಏನಾರು ಕಂಡ್ರು ಕಾಣ್ಬೋದು ಅಂತೇಳಿ ಹಂಗೆ ಒಂದು ಹೋಪ್ ಮ್ಯಾಗ ಅಲ್ಲಿಂದ ಲೆಫ್ಟಿಗೆ ನೋಡ್ರಿ ಕಾಣ್ಬೋದು ನಿಮ್ಗೆ. ಏನೋ ಬೋರ್ಡ್ ನಂಗೆ ಓದಕ್ಕೆ ಗೊತ್ತಿಲ್ಲ. ದಾಂಡೇಲಿ ಆ ರೋಡಿಗೆ ಹೋದ್ವಿ. ಆ ರೋಡ್ ಎಂಟ್ರ್ ಆದ್ವಿ. ಯಾಕಂದ್ರೆ ಆ್ಯಕ್ಚುಲಿ ಅವಾಗ 6 ಗಂಟೆ ಯಾಕೆ ಬಂದಿತ್ತು. ಸೊ ನಮ್ಗೆ ಅಲ್ಲಿಂದ ಚೆಕ್ ಪೋಸ್ಟಿಂದ ಒಳಗಡೆ ಬಿಟ್ಟರೆ, ಸೊ ಅಲ್ಲಿಂದ ಮುಂದೆ ಬಂದ್ವಿ. ಮುಂದೆ ಬಂದು ಇಲ್ಲೋ ಏನಾರ ಕಾಣ್ತಾವಂತ ಸ್ಲೋ ಆಗಿ ಗಾಡಿ ಹೊಡ್ಕೊಂತ ಅತ್ತಾಗಿತ್ತ ನೋಡ್ಕೊಂತ ಹೊಂಟಿದ್ದೆ. ಬಟ್ ನನಗೇನು ಕಾಣಲಿಲ್ಲ, ಫ್ರೆಂಡ್ಸಿಗೂ ಏನೂ ಕಾಣಲಿಲ್ಲ. ಬಟ್ ನಮಗೆ ಲಾಸ್ಟ್ಗೆ ಒಂದು ಕಾಣ್ತ್ರಿ ಪ್ರಾಣಿ ನೋಡ್ರಿ, ಚಿರತಿ. ಒಂದು ಚಿರತಿ ನಾವು ಹೋಗ್ಬೇಕಾದ್ರೆ ಪಾಸ್ ಆತು. ಅದೊಂದು ಮಾತು ವಿಡಿಯೋ ಕರೆಕ್ಟ್ ಮಾಡೀನಿ. ಆಮೇಲೆ ಒಂದು ಸ್ಕ್ವೇರಲ್, ಜಾಯಿಂಟ್ ಸ್ಕ್ವೇರಲ್ನು ಕಾಣ್ತು ನಮಗೆ. ವಿಡಿಯೋ ಮಾಡೋರಾಗ ಅದು ಓಡಿ ಹೋತೆ. ಬಟ್ ನಾವು ಮಾತ್ರ ಕಣ್ಣಲ್ಲಿ ನೋಡಿದ್ವಿ, ನಿಮಗೆ ಸರಿಯಾಗಿ ತೋರ್ಸೋಕ್ಕಾಗಲಿಲ್ಲ. ಹಂಗೆ ಮುಂದೆ ಬಂದ್ವಿ. ಸೊ ಮತ್ತೆ ಯಾವ ಪ್ರಾಣಿ ಕಾಣ್ತಾವ ನೋಡಿದ್ರೆ ಯಾವ ಪ್ರಾಣಿನೂ ಕಾಣಲಿಲ್ಲ. ಆಲ್ರೆಡಿ ಟೈಮ್ 6 ಗಂಟೆ ಹಾಕಿ ಬಂದಿತ್ತು.
ಹಂಗೆ ಟೈಮ್ ಆಗ್ತಾ ಆಗ್ತಾ ಬೆಳಕೂ ಆಯ್ತು. ಒಂದು ನೈಟ್ ಫುಲ್ ನೈಟ್ ಔಟ್, ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಅಷ್ಟೇ ಮಲ್ಕೊಂಡಿವಿ. ಎಲ್ಲೂ ಮತ್ತೆ ಮಲ್ಕೊಂಡಿಲ್ಲ, ಬರೀ ಅಡ್ಡಾಡಿದ್ವಿ. ನಮ್ಮ ಲಕ್ಕಿಗೆ ಒಂದು ಹುಲಿ ಕಾಣಿಸ್ತೆ, ಬಟ್ ನಿಮ್ಗೆ ಸರಿಯಾಗಿ ತೋರ್ಸೋಕ್ಕಾಗಲಿಲ್ಲ. ಆಮೇಲೆ ಒಂದು ಚಿರತೆ ಅಂತ ಕಾಣ್ತು. ಇದು ಚೆಕ್ ಪೋಸ್ಟ್ ನೋಡ್ರಿ. ನಿನ್ನೆ ರಾತ್ರಿ ನಾವೇನು ಬಂದಿದ್ವಿ, ಬಟ್ ನಮಗೆ ಫಾರೆಸ್ಟ್ ಆಫೀಸರ್ ಬಿಡಲಿಲ್ಲ, ಟೈಮ್ ಆಯ್ತು ಅಂದ್ರಲ್ಲ, ಅದು ಚೆಕ್ ಪೋಸ್ಟ್ ಅದ. ನಾವು ಈ ಸೈಡಿಂದ ಮತ್ತೆ ಟರ್ನ್ ಮಾಡ್ಕೊಂಡು ಬಂದಿದ್ವಿ. ಇವಾಗ ಆಲ್ಮೋಸ್ಟ್ 7 ಗಂಟೆ ಬೆಳಗ್ಗೆ ಆಗಿತ್ತು. ಸೊ ಚೆಕ್ ಪೋಸ್ಟ್ ಓಪನ್ ಆಗಿತ್ತು. ಸೊ ಆರಾಮ್ಸೆ ಬಂದ್ವಿ, ಯಾರು ಕೇಳಿಲ್ಲ ನಮ್ಗೆ. ಇನ್ನು ಲೆಫ್ಟಿಗೆ ಹೋದ್ರೆ ಧಾರವಾಡ ಹೋಗೋ ದಾರಿ. ಟೈಮ್ ಆಲ್ಮೋಸ್ಟ್ 7:30 ಆಗಿತ್ತು. ನಮ್ಮ ಫ್ರೆಂಡ್ಸ್ಗಳಿಗೆ ಉಪ್ಪಿಟ್ಟು ತಿನ್ನೋದು ಆಸೆ ಆಯ್ತು. ಸೊ ಅಲ್ಲೇ ಗ್ಯಾಸ್ ಇನ್ನೂ ಉಳ್ದಿತ್ತು ನಮ್ದು. ಹಂಗೆ ಒಂದು ಕಡೆ ರೋಡ್ ಸೈಡಿಗೆ ನಿಂತು ಉಪ್ಪಿಟ್ಟು ಮಾಡ್ಕೊಂಡ್ವಿ. ಎಲ್ಲರೂ ಸೇರಿ ಉಪ್ಪಿಟ್ಟು ಮಾಡಿ ಉಪ್ಪಿಟ್ಟು ತಿಂದ್ವಿ. ಹಂಗೆ ಚಾನು ಮಾಡ್ಕೊಂಡಿದ್ರ ಜೊತೆ ಚಾನು ಕುಡ್ದು ನಮ್ಮ ನಮ್ಮ ಮನೆ ಕಡೆ ವಾಪಸ್ ಹೊಂಟ್ವಿ. ಮನೆಗೆ ಬಂದು ಮುಟ್ಟಾಕ 9 ಗಂಟೆ ಆಗಿತ್ತು. ಬಂದ ಮ್ಯಾಗ ಏನೇನು ಐಟಮ್ ತೊಗೊಂಡೋಗಿದ್ವಿ ಎಲ್ಲ ಗಾಡಿಯಿಂದ ಇಳಿಸಿ ಮನೆಯೊಳಗೆ ಇಟ್ವಿ. ಅಂದ್ರೆ ನಮ್ದು ಫ್ರೆಂಡ್ ಮನ್ಯಾಗ ಇಟ್ವಿ. ಅಲ್ಲಿಂದ ನಾವು ಮತ್ತೆ ನಮ್ಮೂರಿಗೆ ಹೋಗ್ಬೇಕಿತ್ತು. ಸೊ ಅಲ್ಲೇ ಬೈಕ್ ಇಟ್ಟಿದ್ದೆ ನಾನು. ಆ ಬೈಕ್ ತೊಗೊಂಡು ವಾಪಸ್ ಮತ್ತೆ ನಮ್ಮೂರಿಗೆ ಹೊಂಟೆ ನಾನು ಮತ್ತು ನಮ್ಮ ಫ್ರೆಂಡ್ ಸೇರಿ. ನಿನ್ನೇನು ಬಂದಿದ್ವಿಲ್ಲ, ಮತ್ತು ಅದಾಗಲೇ ವಾಪಸ್ ಹೊಂಟ್ವಿ. ಸೊ ಹೋಗುವಾಗ ಒಂದು ಸಣ್ಣ ವೀಡಿಯೋ ಮಾಡ್ಕೊಂಡೇನಿ, ಅದು ನೋಡ್ರಿ. ನಮಗೆ ಉಪ್ಪಿಟ್ಟು ತಿಂದಿದ್ದು ಹೊಟ್ಟೆ ತುಂಬಲಿಲ್ಲ, ಅದಕ್ಕೆ ಮತ್ತೆ ಅಲ್ಲೊಂದು ಹೋಟೆಲಿಗೆ ಬಂದು ಇಡ್ಲಿ ವಡ ತಿಂದ್ಕಾತ ಮತ್ತೆ ಹೊಟ್ಟೆ ತುಂಬಿಸ್ಕೊಂಡು ಮನೆಗೆ ಬಂದ್ವಿ. ನೋಡ್ರಿ, ನಮ್ಮ ಸಿಂಬ ನಾನು ನಿನ್ನೆ ಮನ್ಯಾಗಿಲ್ಲ ಅಂತೇಳಿ ಬೇಜಾರಾಗಿ ನನ್ನ ಜೊತೆ ಮಾತಾಡೇ ಇಲ್ಲ, ಸುಮ್ಮ ಮಕ್ಕೊಂಡ್ಬಿಟ್ಟಾನ. ಯಾಕಂದ್ರೆ ಅವ್ಗೆ ಸಿಟ್ಟು, ನಿನ್ನ ರಾತ್ರಿ ಊಟನ ಹಾಕಿಲ್ಲ ಪಾಪ ಯಾರು.